Hi friends, welcome back to my YouTube channel. ಇಂಚೆಲ್ಲರ್ ಮಾತೆರ್ಲ ಸೌಕೆಲ್ಲರ್ ಪಂದೆ ಎನ್ನುವೆ. ಏಪುರೆನ ಚಾನಲ್ ನನಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ಇನ್ನಿತ ವೀಡಿಯೋ ಶುರು ಮಲ್ತೊಂದುಲ್ಲೆ. ಉಂದು ಕಾಂಡೆ ಜಿಯನ್ನ ಪೊಪ್ಪ ಟಿಫಿನ್ ಮಲ್ಪುನಗ ಚುಚೂರು ಚುಚೂರು ವೀಡಿಯೋ ಮಲ್ತಿದ್ದೇನೆ. ಜಿಯನ್ನ ಪೊಪ್ಪ ಕೊಡೆನ ರಾತ್ರಿ ಕಷ್ಟ ಮಲ್ತಿತ್ತಿಜ್ಜಿ, ಐಕೋಸ್ಕರ ಕಾಂಡೆ ಲಕ್ಕದ ತೆತ್ತಿದ ಬುರ್ಜಿ ಮಲ್ತೊಂದುಲ್ಲೆ ಟಿಫಿನ್ಗ್. ಒಂಜಿ ಕಂಡಿಟ್ ಚಪಾತಿ ಮಲ್ತೊಂದುಲ್ಲೆ. ಇನಿ ರೈಸ್ ಕೊರ್ತುಜಿ. ಇನಿ ದಾದ ಪಂಡ ಬುರ್ಜಿಗ್ ದಾಲ ಸಾರು ಪೂರ ದಾಲ ಇಜ್ಜಿನ ರೈಸ್ ಕೊರ್ರ ಸರಿ ಆಪುಜಿ ಪಂದ್ ಚಪಾತಿ ಹೆಚ್ಚ ಮಲ್ತ್ ಕೊರಿಯ. ಕಾಂಡೆಗ್ಲಾತೆ ಮಧ್ಯಾಹ್ನಗ್ಲ ರಡ್ಡ್ ಪೊರ್ತುಗ್ಲ ಚಪಾತಿ ಕೊರ್ತು ಬುಡ್ದಿತ್ತೆ. ಅಂಚ ಐರ್ದ್ ಬೊಕ್ಕ ಎನ್ನ ಕೆಲಸ ಮೀನುಲೆಗ್ ಫುಡ್ ಪಾಡ್ನು. ಕಾಂಡತಲೆ ಏತ್ ಲಾಯ್ಕ್ ತಿನೊಂದುಲ್ಲ ಪಂದ್. ಕಾಂಡೆ ಒಂತೆ ಪೊರ್ತು ಎನ್ನ ಕೆಲಸ ಆದ್ ಬತ್ತಿ ಬೊಕ್ಕ ನೆಟ್ ಒಂಚೂರು ಕುಲೊಂದು ಮೀನ್ಲೆ ಫುಡ್ ಪಾಡ್ದ್ ಐಕ್ಲೆನ್ ತೂವೊಂದು ಕುಲ್ವೆ. ಐರ್ದ್ ಬೊಕ್ಕ ಚಾ ಪೂರ ಬೇಗನೆ ಮಲ್ತ್ ದೀಪೆ. ಸುರು ಲಕ್ಕಿನಾಲ್ ಚಾಲ ಬೆಚ್ಚ ನೀರ್ಲ ದೀಪುನು. ಐರ್ದ್ ಬೊಕ್ಕ ಅಡಿಗೆ ಮಲ್ಪರ ಪೂರ ಶುರು ಮಲ್ಪುನು. ಐರ್ದ್ ಬೊಕ್ಕ ಇತ್ತೆ ಪಕ್ಕಿಲೆನ ಕೆಲಸ. ಪಕ್ಕಿಲೆಗ್ ಪಕ್ಕಿಲೆನ ದಾಲ ಕೆಲಸ ಇಜ್ಜಿ, ಖಾಲಿ ಅಕ್ಲೆನ್ ತೂವೊಂದಿತ್ತೆ ಕಾಂಡೆ ದಾದ ಮಲ್ತೊಂದುಲ್ಲ ಅಂದ್. ಐಕ್ಲೆನ ಒಂಜಿ ಎಂಕ್ ಖುಷಿ ಆಪುಂಡು ದಾದ ಪಂಡ ರಾತ್ರೆ ಎಂಕುಲು ಜೆಪ್ಪುನೇಟ ಐಕುಲ್ನ ಚಿರಿಪಿರಿ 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 ಇಂದ್ ಐಕುಲು ಪಾತೆರೊಂದಿಪ್ಪ. ಐರ್ದ್ ಬೊಕ್ಕ ಎಂಕುಲು ಏಪ ಲೈಟ್ ಪೂರ ಆಫ್ ಮಲ್ತುದು ಎಂಕುಲು ಜೆಪ್ಪುವತೆ, ಐರ್ದ್ ಬೊಕ್ಕ ಅಕುಲ್ಲ ಮನ್ಪಂದೆ ಕುಲ್ಲುವೆರ್. ಬೊಕ್ಕ ಅಕಲ್ನ ಕುಡ ಸುರು ಆಪುನು ಏಪ ಪಂಡ ಬೊಕ್ಕ ಕುಡ ಎಂಕುಲು ಲಕ್ಕಿ ಬೊಕ್ಕ ಏಪ ಲೈಟ್ ಪೂರ ಆನ್ ಮಲ್ತ್ ದೀಪ ಎಂಕುಲು ಪಾತೆರ್ರ ಶುರು ಮಲ್ಪತಿಲ್ಲ ಅಪಗ ಅಕುಲ್ನಾಲ ಶುರು ಆಪುಂಡು. ಇಜ್ಜಿಂಡ ಡಿಸ್ಟರ್ಬ್ ಮಲ್ಪುನು, ಜೆತ್ತಿ ಇಪ್ಪುನಗ ಬೊಬ್ಬೆ ಪಾಡ್ನು ಅವು ಪೂರ ದಾಲ ಮಲ್ಪುಜೆರ್, ಅವು ಒಂಜಿ ಎಡ್ಡೆ ಆಪುಂಡು. ಇತ್ತೆ ನಿಕ್ಲೆ ಪಿರವುಡು ಸೌಂಡ್ ಕೇನು, ಯಾನ್ ಇತ್ತೆ ಈ ವಿಡಿಯೋ ರೆಕಾರ್ಡ್ ಮಲ್ತೊಂದುಲ್ಲೆ ಅಂಚ.
ಜಿಯನ್ನ ಕೂಜಲ್ ಪೂರ ದೆಪ್ಪದ್ ಬತ್ತ ಬಲಪ್ಪು ಇತ್ತಿನ ಪೂರ ಪೌಡರ್ ಪಾಡ್ದು ಬಿಡ್ತೀನಿ. ದಾದ ಪಂಡ ಚೂರು ಮೀಪೆ ಅದು ಒಟ್ಟು ಮೇಲ ಬೆಚ್ಚುಂಡ ತೈಕೋಸ್ಕರ ಇಡೀ ಮೋನೆ ಆತನ ಪೌಡರ್ ಮಾತ್ರ ಉದ್ಯ ಮಲ್ಪೆ. ಕೂಜಲ್ ಹೆಚ್ಚು ಉದ್ದ ಬೊರ್ಚಿ, ನನ್ನ ಸ್ಕೂಲ್ಲ ಶುರು ಆಂಡ್ ಅಂಚಲ ಕೂಜಲ್ ಬತ್ತಿ ಕೂಡಲೇ ದಾದಾಂಡಲ್ ದಾದ ಶುರು ಆಪುಂಡು ಬಂದು. ಇತ್ತ ವನಸ್ ಮಲ್ಪರ ಅಂದ್ ಆಮ್ಲೆಟ್ ಮಲ್ತೆ ತುಜಪವೆ. ಆಮ್ಲೆಟ್ ಜಿಯಾನೆಗ್ಲ ಎಂಕ್ಲ ಆಮ್ಲೆಟ್ ಮಲ್ತೆ. ಜಿಯಾನಗ್ ದಾದ ಪಂಡ ಹದೋಟು ಮೈಕಾಯಿ ಅಂದ್ಲ ಉಂಡು. ಅವು ಕೂಜಲ್ ಬತ್ತಿ ಕೂಡ್ಲೆ ಅಂಚೆನ ಆಪುನಾಗ್ ಬೊಕ್ಕ ಉಷ್ಣ ಗುಳ್ಳೆಲ ಅಂಚೆ ನಾವು ಹೀಟ್ ಆದ್ ಪಿದಾಯಿ ಬೂರ್ನಿಗೆ ಅತೆ. ಅಂಚ ಈ ನಮ್ಮ ಕೊರಡು ಏನ ಕೊರ್ರ ಬಲ್ಲಿ ಎಲ್ಲ ಗೊತ್ತಾವೊಂದು ಇಜ್ಜಿ. ಬೊಕ್ಕ ಕುಚ್ಚಿ ದೆಪ್ಪದ್ ನಮ್ಮ ಅಂಚೆನೆ ಬುಡ್ರಲ ಬಲ್ಲಿಗೆ ಅತೆ, ಚೂರು ಮೀಪಾವಡತೆ ಮಂಡೆಗ್. ಅಂಚ ಮೀಪಾಯ ಬೆಚ್ಚ ಬೆಚ್ಚ ಮೀಪಾಯ. ಊರುಡು ಪನ್ಪತೆ ನಮ್ಮ ರಡ್ಡ್ ತಪ್ಪಲೆ ಮೈತ್ ಬಲ್ಲೆ ತಾತನಂದೆ. ಅಂಚ ಅಂಚೆನೆ ಚುಚೂರು ಚುಚೂರು ಮೀಪಾಯ. ಖಾಲಿ ಕುಚ್ಚಿ ದೆತ್ತಂಡತ ಅಂದೆ ಮಸ್ತ್ ಪೌಡರ್ ಪಾಡ್ದು ಬುಡಿಯೆ. ನೀರು ನನ್ನ ಮಂಡೆಗೆ ಬೈತೊನ್ನು ಬುಡ್ಚಿಂದು ಚೂರು ಎಣ್ಣೆ ಪಾಡ್ದು ಚೂರು ಎಣ್ಣೆದ ಪಸೆ ಪಾಡ್ದು ಮೀಪಾಯನಿ ಯಾನ್. ಅಂಚ ಇತ್ತೆ ತೆತ್ತಿ ಬೋಡು ಬಂಡೆ. ಅಂಚ ನಾನು ಆಮ್ಲೆಟ್ ಮಲ್ಪೆ ಪಂದ್ ಆಮ್ಲೆಟ್ ಮಲ್ಪೆ. ಚಿನ್ನ ತೆತ್ತಿ ಬೈಪದು ಕೊರ್ಪುನು. ಜಿಯಾ ನಾವು ದೆಪ್ಪುಂದೆ ದೆಪ್ಪುಂದೆ ಸ್ಕೂಲ್ ಶುರು ಆನಗ ಒಂಜಿ ಟೆನ್ಷನ್ ಆಪುನು. ಜಿಯನ್ನ ಸ್ಕೂಲ್ದ ಬ್ಯಾಗ್ಲ ಅರ್ಧರ ಪಾಡ್ದೆ ಆಯ್ಗೊರ ವನಸ್ ಕೊರ್ದು ಐಡ್ದ್ ಬೊಕ್ಕ ಬ್ಯಾಗ್ ಅರ್ದುವೆ ಪಂದ್. ಆ ಫ್ರೆಂಡ್ಸ್, ನಾನು ಸುರುಕಾಯ್ಗೊರ ವನಸ್ ಕೊರ್ಪೆ, ಐಡ್ದ್ ಬೊಕ್ಕ ನಿಕ್ಲೆಗ್ ತಿಕ್ಕುವೆನ್. ವನಸಾದ ತಿಕ್ಕುವೆ ಪನ್ಯಾಲ ತಪತ್ತೆ ನೆಚ್ಚಿಂದ ಎನ್ನಾರು ದಾದ ಪಂಡ ಜೋಕ್ಲೆ ಒಂಜಿ ಹುಷಾರಿಜ್ಜಿ ಪಂಡೋಡತೆ. ಬೊಕ್ಕ ನಮಕ್ ಓಲ ಬೊರ್ಚಿಂದ ಆಪುಂಡು. ಜಿಯಾನೆಲ್ಲ ಅಂಚೆನೆ ಮಧ್ಯಾಹ್ನ ವನಸ್ ಮಲ್ಪರ್ನೆ ಕೇನೊಂದು ಇತ್ತಿಜಿ. ಜ್ವರ ಅದು ಮೀಕೈ ಇತ್ತು ಪಂಡ ಮಸ್ತ್ ಜೋರು ಇತ್ತಿಜಿ. ಬೊಕ್ಕ ವನಸ್ ಮಲ್ಪರ್ಲ ಬಾಯಿ ಬೇನೆ ಡಾವೊಂದಿತ್ತಿಜಿ. ದರ್ದೊ ಮೊದಲೇ ಈಗ ದಾಲ ತಿಂದ್ರನೆ ಆಪುಜಿ ಪಾಪ. ಮಧ್ಯಾಹ್ನ ಆಮ್ಲೆಟ್ ಮಲ್ತಿತ್ತೆ ಆಂಡಲ ಅವುಲ ಬೊರ್ಚಿ ಉಂದುಲ ಬೊರ್ಚಿ ಪಂದ್ ಕೊಕ್ಕು ನುಪ್ಪೆ ತಿಂದೆ. ಒಂಚೂರು ಜ್ವರದ ಸಿರಪ್ ನೆಮ್ಮಿ ಕೊರ್ದು ಜೆಪುಡಾಯ. ಇತ್ತೆ ಲಕ್ಕೆ ಪೊರ್ತಾಂಡ್ ಲಕ್ಕದು. ಬೊಕ್ಕ ದಾದ ಪಂಡ ಇತ್ತೆ ಬೇನೆ ಆಪುಂಗೆ ಪಾಪ. ಬಡಲ ಆಪುಂಡು, ಬಡ ಆಪುಂಡು, ಆಂಡ ತಿಂದ್ರ ಆಪುಜಿ ಆಯಗ್. ಬಾಯಿಡ್ ಮಸ್ತ್ ಬೇನೆ ಆಪುಂಡಿಗೆ. ಅತಪ್ಪು ಮಸ್ತ್ ಬೇನೆ ಆಪುಂಡೆ. ನೆಟೆ ಒಂಜಿ ಅಜ್ಜಿ ಆರ್ ಅಂಚ ಮಾರ್ಕೆಟ್ ಪೋಪುನಾರ ಅನ್ನ ಪೊಸತ್ ಇಂಚ ಪೋ ಬತ್ತುಂಡು ಒಂಜಿ ವಾರ ಆಂಡ್. ಯಾನ್ ಅಜ್ಜಿ ಅನ್ನ ಬಾಯಿಡ ಫೋಟೋ ದೆತ್ತೊಂದು ಇಪ್ಪುನಗ ಆರ್ ಆರಿನ್ನಿನ್ ಯಾನ್ ಪಂಡ ಜೋಕ್ಲೆ ಇತ್ತೆ ಕೂಲಿ ಪೂರ ಬರ್ಪುನತೆ, ಕೂಲಿ ಬರ್ಪುನ ತೂಪುನ ದಾದನ ಅಂದ್. ಐಕ್ ಏನನ ಮರ್ದ್ ಪಂಡೇರ್, ಎಂಕ್ ಅವು ಅರ್ಥ ಆಯ್ಜಿ ಮರಾಠಿಡ್. ಐಡ್ದ್ ಬೊಕ್ಕ ಯಾನ್ ಪಂಡೆ ಅವು ಉಷ್ಣದ ಗುಳ್ಳೆ ಬೂರ್ತುಂಡು ಐಕ್ ಬುಲ್ಪುನು ಅಂದ್. ಬುಲ್ಪುನ್ ಪಂಡೆ ಯಾನ್ ಫೋಟೋ ದೆಪ್ಪುನಗ ಬಾಯಂಗಾರ ಪಂಡೆ ಅಪ್ಪ ಗೊಬ್ಬೆ ಏನಿಡೆ ಬೊಬ್ಬೆ ಪಾಡೊಂದಿತ್ತೆ ಪಂಡ ಜೋರಾತ್ ಮೆಲ್ಲ ಗೊಬ್ಬೆ ಪಾಡೊಂದಿತ್ತೆ. ಅಂಚ ಐಕ್ ಬೊಕ್ಕ ಪಂಡೇರ್ ತಾರಾಯಿ ಕೊರ್ಲೆ, ತಾರಾಯಿ ಕೊರು, ಐಕ್ ಗುಣ ಆಪುಂಡು ಅಂದ್. ತಾರಾಯಿಲ ಅಂಚೆನೆ ಪಾಪ ಅಗ್ಗಿಯರ ಬೇನೆ ಆಪುಂಡಿಗೆ, ಗಡಿ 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 ನೀರು ಪರ್ಪುನು. ಅಂಚ ಊರು ದಂಡ ಏನಾಪುಂಡು, ಪೆರಂಗಾಯಿದ ಕೊಡಿ ಪೂರ ಇಪ್ಪುನತೆ, ಪೆರಂಗಾಯಿದ ಕೊಡಿ ಅತ್ತ್ಂಡ ಬೀಜದ ಕೊಡಿ ಪೂರ ಅಗ್ಗಿದ್ ಒಂಜಿ ರಡ್ಡ್ ಮೂಜಿ ಸರ್ತಿ ಅಡ್ಡೆಡ್ ಅಗ್ಗಿದ್ ನಮ್ಮ ಐತ ರಸ ಪೂರ ನಿಂಗೆ ಪಂಡ ಒಂತೆ ಕಮ್ಮಿ ಆಪುಂಡು ಪಂಡ ಗುಣ ಆಪುಂಡು. ಮರ್ದ್ ಪಿದಯ್ದ ಮರ್ದ್ ಪೂರ ಕನವೊಡುಂದಾಲ ಇಜ್ಜಿ. ಬೊಂಬೈಡ್ ಅವು ಪೂರ ಓಲ್ ತಿಕ್ಕುಂಡು? ಬೀಜದ ಮರ ಉಂಡ ಅತ್ತ ಪೆರಂಗಾಯಿದ ಮರ ಉಂಡ ಗೊತ್ತಿಜ್ಜಿ. ಏನ ಮಲ್ಪುನು ಅಂದ್ಲ ಗೊತ್ತಾವೊಂದು ಇಜ್ಜಿ. ಯಾನ್ ಎನ್ನುನು ಒಂಜೊಂದು ಪೊಕ್ಕಡೆ ಮರ್ದ್ ಕನವೊಡು ಉಂದು ಏ ಪೂರೈಕ್ಲೆ ಏತುಂದು ಸಿರಪ್ ಜ್ವರಕ್ಲ ಸಿರಪ್ ಪ್ರತಿ ಒಂಜೆಕ್ಲ ಮರ್ದ್ ಮರ್ದ್ ಅಂದ್. ಅವು ಹಳ್ಳಿಡ್ ಇತ್ತಿನ ಒಂಜಿ ಲೆಕ್ಕಡ್ ಹಳ್ಳಿಯೇ ಎಡ್ಡೆ ಬೆಸ್ಟ್. ದಾಯೆ ಪಂಡ ಈನಲ ಪಿದಯ್ದ ಪಂಡ ಹಾಸ್ಪಿಟಲ್ ಪೋಪುನು ಬಾರಿ ಕಮ್ಮಿ ನಮ. ಇಲ್ಲಡ ಅತ್ತ್ಂಡ ಅವು ತಪ್ಪ ಉಂದು ತಪ್ಪ ಏನಂಡಲ ಹಳ್ಳಿದ ಮರ್ದ್ ಮಲ್ಪರ ಆಪುಂಡು. ಮೂಲು ಇಂಚ ಸಿಟಿಟ್ ಪೂರ ನಮ ಇಪ್ಪತೆ ಪ್ರತಿ ಒಂಜೆಗ್ಲ ಡಾಕ್ಟರ್ ನಡೆಗೆ ಪೋಡಾಪುಂಡು. ಇತ್ತೆದಲ ಜಿಯಾನಿಗ್ ಉಷ್ಣ ಗುಳ್ಳೆ ಬೂರ್ದುಂಡು. ಊರುನಂಡ ಜೋಕ್ಲೆ ಕನಯೆರೆ ಅವು ಉಂದು ಕೊರ್ಂಡ ಆತ್ ಉಷ್ಣ ಗುಳ್ಳೆ ಪೂರ ಬೂರುಜಿ. ಮೂಲು ಇತ್ತೆ ಬೂರುಂಡು ಪಂದ್ ಹಾಸ್ಪಿಟಲ್ ಪೋಡಾಪುಂಡು. ಗೊತ್ತುಜ್ಜಿ ಜ್ವರಲ ಇಪ್ಪುನೆಡ್ದ್ ಅಜ್ಜಿಯನ್ನ ಕೋಪ ಬತ್ತಿ ಬೊಕ ಏನ ಪನ್ಪೆರ್ ಇಂದ್. ಮಸ್ತ್ ಬೇನೆ ಉಂಡಪ್ಪು. ನೆಟ ಮರಡಿದಕುಲು ಪೂರ ಉಲ್ಲೆರ್. ಅಕುಲು ಹೆಚ್ಚಾದ್ ಹಾಸ್ಪಿಟಲ್ ಪೋಪುಜೆರ್. ಅಕುಲು ಇಲ್ಲದನೆ ಪೂರ ಮಲ್ಪುನು. ಅಂಚಾದ್ ಆರ್ ಪ್ರಾಯದ ಅಜ್ಜಿ ಬತ್ತೆರ್ ತಾರ್ಲ ಅಂಚೆನೆ ತಾರಾಯಿ ಕೊರು ಪಂಡೆರ್. ಎಂಕ್ ಮಸ್ತ್ ಸಲ ಪಂತೆ ಯಾನ್, ಎಂಕ್ ಮಸ್ತ್ ಯಾನ್ ಲಕ್ಕಿ, ಹೆಚ್ಚಿನ ವಿಷಯ ಯಾನ್ ಲಕ್ಕಿ. ದಾಯೆ ಪಂಡ ಈಗ ಬರಿತಕುಲ್ನ ಮಸ್ತ್ ಎಡ್ಡೆ ನಂಗೆ ತಿಕ್ಕುದೇರು. ಅಜ್ಜಿನ ಆತ್ ಗುರ್ತಲ ಇಜ್ಜಿ, ಗುರ್ತ ಇಜ್ಜಿ ಪಂಡ ಆರ್ ಮತ್ತಿದಿನ ಮುರಾಣಿ ಅಂಡ ಓಲ್ ಗುರ್ತಾಪುಂಡು. ಮುರಾಣಿಯವರ ಯಾನ್ ತೂದಿತ್ತೆ ದೂರೋಡೆ ಅದೇ. ಇನಿ ಯಾರಾದೆ ಪಾಪ ಪಾತೆರ್ದ್ ಮಲ್ಪುಲ ಪಂಡೆರ್. ಐಟೊಂಜಿ ಎಂಕ್ ಯಾನ್ ಲಕ್ಕಿ. ಏರಂಡಲ ಏರ ಏನಂಡಲ ಅಜ್ಜಿ ಪಂದ್ ಗೊತ್ತೇನೆ ಎಂಕ್. ಅದಪ್ಪ ಅದೇ ಅಂಚ ವೀಡಿಯೋ ಮಲ್ಪರ್ಲ ಈನಲ ಮನಸಾವೊಂದಿಜ್ಜಿ, ಕಜ್ಪುಲ ಆತಿಜ್ಜಿ, ನುಪ್ಪುಲ ಮಲ್ದಿಜ್ಜಿ, ಈನಲ ಮಲ್ದಿಜ್ಜಿ. ಗಂಟೆ ಆವೊಂದು ಬತ್ತಿನ 7 ಆಂಡಲ ಓಲ ಕೆಲಸ ಮಲ್ಪರ ಆಪುಜಿ. ಏನೆಲ್ಲ ಕೆಲಸ ಮಲ್ಪರ ಪೋಂಡ ಬೇರೆ ಬೇರೆ ಬರುತ್ತೆ ಬೇನೆಲ ಆಪುಂಡು ಅತ್ತೆ. ಬಾಯಿ ಅಂಗಾರ ಆಪುಜಿ, ಆತ್ ಬೇನೆ ಇಪ್ಪುಂಡು, ಬಡ ಆಪುಂಡು, ದಾಲ ತಿಂಡಲ ಆಪುಜಿ ಅತ್ತ ಅಂದೆ. ಅದಪ್ಪ ಮತ್ತೆ ಗುಣ ಒಂದು ಬರ್ತೀನಿ ನಾನು ಬಾಬು ಓದಿಡ್ದು ಅದೇ ಗುಣ ಆಪುಜಿ. ಬಯ್ಯ ಮುಟ್ಟ ತೂಕ ಗುಣ ಆಪುಂಡು. ನಾನು ಸ್ಕೂಲ್ ಪೂರ ಶುರು ಆಂಡತೆ ಇನಾಂಡಲ ಏನ ಬೋರ್ಡೆ ಸ್ಕೂಲ್ ಶುರು ಆನಗ ಅದೇ ಅಪ್ಪ ಎಂಕ್ಲ ಮೊಬೈಲ್ ಎಲ್ಲ ಒಂಜಿ ದಿನ ಉಂಡು, ಎಲ್ಲ ಒಂಜಿ ಬೊಕ ಸ್ಕೂಲ್ ಎಂಕ್ಲ ಪೂರ ಗುಣ ಮಲ್ಪೊಡತಪ್ಪ. ಆ ಫ್ರೆಂಡ್ಸ್, ಇನಿ ಅವೇ ದಾಲ ಏನೆಲ್ಲ ವೀಡಿಯೋ ಮಲ್ಪರ ಒಂದಿಜ್ಜಿ. ಅಟ್ಲೀಸ್ಟ್ ಡೈಲಿ ಒಂದು ವೀಡಿಯೋ ಪಾಡ್ಗ ನಿಕ್ಲೆಗ್ಲ ದಾದ ಮಲ್ಪೆರ್ ದಿನಾಲ ವೀಡಿಯೋ ಪಾಡ್ಲೆ, ಇನ್ನಡಲ ಇನ್ನ ವೀಡಿಯೋ ಪಾಡ್ಲೆ ಪನೊಂದುಲ್ಲ ಪಂದ್ ಯಾನ್ ಪಾಡ್ನಾತೆ. ಇನಿ ಯಾನ್ ಎನ್ನೊಂದಿತ್ತೆ ಇನ್ನಡಲ ಬೇತೆ ಏನೆಲ್ಲ ಟಾಪಿಕ್ ಏದಾದ್ರು ವೀಡಿಯೋ ಮಲ್ಪೊಡು ಅಂದ್ ಆಯ್ಜಿ ಇನಿ ವೀಡಿಯೋ ಮಲ್ಪರ್ಲ ಅಂಚ. ಆ ಫ್ರೆಂಡ್ಸ್, ಇನ್ನಿತ್ತ ಇಲ್ಲೇ ವೀಡಿಯೋಗೆ ಏನು ಮಲ್ಪುವನ. ಯಾನೊಂಜಿ ಉಂದು ಪತೊಂದು ಬೈದೆ, ಒಂದು 10 ರೂಪಾಯಿದ ಪ್ಲೇಟ್ ಎಕಡೆ ಅಂದೆಪ್ಪು ಮಾರ್ಕೆಟಿಗೆ. ಮಾರ್ಕೆಟ್ ಪಂಡ ಜಿಯನ್ನ ಕೂಜಲ್ ದೆಪ್ಪರ ಪೋಯತೆ. ಅಪಗ ಉಂದೆನ್ ಮದತ್ಕೊಂಡಿದ್ದ ಪಂಡ ಒಂದು 10 ರೂಪಾಯಿದ ಯಾನ್ ಪ್ಲೇಟ್ ದೆತ್ತೊನ್ನಿ. ದಾಯೆ ಪಂಡ ಉಂದು ದೇವೆರ್ ಮಲ್ಪ ದೀಯರ್ ಎಣ್ಣೆ ಪೂರ ಗುಚ್ಚುಂಡತೆ. ಅತ್ತಂಡ ದೇವೆರ್ ದಾಲ ನಮ್ಮ ಫ್ರೂಟ್ಸ್ ಏನಾಂಡಲ ಸಿಂಗಲ್ ನಿಂಗೆ ಕನತ್ ದೀಪಂಡ ನೆತ್ತ ದೀವೊಲಿ ಪಂದ್ ನೆಕ್ 10 ರೂಪಾಯಿ ದೆತ್ತೊಂಡೀರ್ ಕನತ್ತನೆ ಯಾನ್. ಅತ್ತಂಡ ದೇವೆರ್ನ ಎಣ್ಣೆ ಪೂರ ಗುಚ್ಚುನೈಕ್ಲ ಆಪುಂಡು. ಇಂಚ ನೆತ್ತ ಮಿತ್ತ್ ದೀದ್ ದೀವೊಲಿ ಪಂದ್ 10 ರೂಪಾಯಿ ಬೇತೆ ದಾದ ತಿಕ್ಕುಂಡು ಅಂದಾಯ್ತು. ಉಂದು ಒಂಜಿ ತಿಕ್ಕುಂಡು ಪಂದ್ ಬತ್ತಾತಿನಿ ಅಂಚ. ಹಾಂ, ವೆಜಿಟೇಬಲ್ ತಿನ್ನುದು. ವೆಜಿಟೇಬಲ್ ದಿಯರ ತಿನ್ನೋಡತ್ತು. ವೆಜಿಟೇಬಲ್ ದೀವೊಡು ಪಾಪ ಈಗ ಪಾತೆರ್ರ. ವೆಜಿಟೇಬಲ್ ಎಂಚ ತಿಕ್ಕುಂಡು? ಮೆಲ್ಲ ದೀವೊಡೆ. ಆ ಫ್ರೆಂಡ್ಸ್, ಇಂತ ಎಲ್ಲೆ ವಿಡಿಯೋ ಎಂಡ್ ಮಲ್ಪೆ. ನೆಕ್ಸ್ಟ್ ವಿಡಿಯೋ ತಿಕ್ಕುವೆ ಆತ್ನೇಟ.
ಬಾಯ್.
<laughs>